ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu nine bhakti samaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ನಿಮ್ಮ ಮುಂದೆ ಇನ್ನೊಂದು ಒಳ್ಳೆ ಇಂಪಾರ್ಟೆಂಟ್ ಟಿಪ್ನ ತಗೊಂಬಂದಿದ್ದೀನಿ. ಅದು ಏನು ಅಂದರೆ, ಇದು ಸಹ ರಿಲೇಷನ್ ಬಗ್ಗೆನೇ. ಅಂದರೆ ಇಲ್ಲಿ ಗಂಡ ಹೆಂಡತಿ, ಎಸ್ಪೆಷಲಿ ಗಂಡ ಹೆಂಡತಿ ಕಿರುಕುಳ ಮಾಡ್ಕೊತಾನೆ ಇರ್ತಾರೆ. ಅದು ಕಾಮನ್ ಬರ್ತಾ ಇರುತ್ತೆ. ಫ್ಯಾಮಿಲಿನಲ್ಲಿ ಕಿತ್ತಾಡ್ತಾ ಇರ್ತಾರೆ, ಮತ್ತೆ ಒಂದಾಗ್ತಾ ಇರ್ತಾರೆ. ಜಾಸ್ತಿ ಅಂದರೆ ಜಾಸ್ತಿ ಮಟ್ಟಕ್ಕೆ ಕಿತ್ತಾಡ್ತಾ ಇದ್ರೆ ಮಾತ್ರ ನಿಮ್ಮ ಮೇಲೆ ನೆಗೆಟಿವ್ ಪ್ರಭಾವ ಬಿದ್ದಿದೆ ಅಂತ ಅರ್ಥ. ಯಾಕೆ ಅಂತೀರಾ? ಈಗ ಮದುವೆ ದೋಸ್ತಲ್ಲಿ ಹೇಗಿರ್ತಾರೆ, ಖುಷಿ ಖುಷಿಯಾಗಿ ಒಬ್ರಿಗೊಬ್ರಿಗೆ ಫುಲ್ ಪರಿಚಯ ಇಲ್ಲ ಇಲ್ಲ ಅಂದಿರೋವಾಗೆ ತುಂಬ ಹೊಂದಾಣಿಕೆಯಿಂದ ಇರ್ತಾರೆ, ನಗ್ನಗ್ತಾ ಬರೀ ಹ್ಯಾಪಿ ಮೂಮೆಂಟ್ಸೇ ಇರುತ್ತೆ ಅಲ್ಲಿ, ಸ್ಯಾಡ್ ಮೂಮೆಂಟ್ಸ್ ಅಂತೂ ಇರೋದಿಲ್ಲ. ಯಾಕೆ ಹೇಳಿ? ಅವ್ರು ಹೋಗಿದ ಕಡೆ ಎಲ್ಲ ಅವ್ರಿಗೆ ಆರತಿ ತೆಗಿತಾ ಇರ್ತಾರೆ, ಕೆಂಪು ನೀರು ಅನ್ನೋ ತೆಗೀತಾ ಇರ್ತಾರೆ, ದಿಷ್ಟಿ ತೆಗ್ಸ್ಕೊತಾ ಇರ್ತಾರೆ. ಯಾಕೆಂದರೆ ಮದುವೆ ಹೆಣ್ಣು, ಮದುವೆ ಗಂಡು, ಹೊಸ್ದಾಗಿ ಮದುವೆ ಆಗಿರೋರು ಅಂತ ಹಿರಿಯರೆಲ್ಲ ಅವ್ರಿಗೆ ದಿಷ್ಟಿ ತೆಗಿಯೋದು ಇವೆಲ್ಲ ಮಾಡ್ತಾ ಇರ್ತಾರೆ. ಆದರೆ ಬರ್ತಾ ಬರ್ತಾ ಅವೆಲ್ಲ ಯಾರೂ ತೆಗಿಯೋದು ಇರೋದಿಲ್ಲ, ಕಾಮನ್ ಆಗಿ ನಾವು ಅಬ್ಸರ್ವ್ ಮಾಡಲ್ಲ. ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ, ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಅಂದರೆ ಈಗ ನೀವು ಒಂದು ಜೋಡಿ ಎಲ್ಲರೇ ಹೊರಗಡೆ ಹೋಗ್ತಿದ್ದೀರ ಅಂದ್ಕೊಳ್ಳಿ, ಆ ನಿಮ್ಮ ಜನಗಳ ಕಣ್ಣೆಲ್ಲ ನಿಮ್ಮ ಮೇಲೆ ಬಿದ್ದಿರ್ಬೋದು. ನಾವು ಪ್ರತಿಯೊಂದು ವ್ಯವಹಾರಕ್ಕೂ ಹೊರಗಡೆ ಹೋಗಿ ಬಂದು ಬರ್ತಾ ಇರ್ಬೋದು, ಪೇರಾಗಿ ಹೋಗಿರ್ಬೋದು, ಗಂಡ ಹೆಂಡತಿ ಇಬ್ಬರು ಜೋಡಿಯಾಗಿ ಒಂದು ದೇವಸ್ಥಾನಕ್ಕೆ ಹೊರಗಡೆ ಎಲ್ಲರೇ ಹೋಗಿರ್ಬೋದು. ದಿಷ್ಟಿ ಅನ್ನೋದು ಆಟೋಮೆಟಿಕ್ ಆಗಿ ಬರ್ತಾ ಇರುತ್ತೆ. ನಮ್ಮ ಜೊತೆ ನಾವು ನೆಗೆಟಿವ್ ಎನರ್ಜಿನೂ ತರ್ತೀವಿ, ಪಾಸಿಟಿವ್ ಎನರ್ಜಿನೂ ತರ್ತಾ ಇರ್ತೀವಿ. ಹಾಗಾಗಿ ಹಾಗಾಗೂ ಅಂದರೆ ನೀವು ವಾರಕ್ಕೊಮ್ಮೆ ಆದ್ರೂ ದಿಷ್ಟಿ ತಗೋಬೇಕು. ಈಗ ನಮ್ಗೆ ಯಾರು ದಿಷ್ಟಿ ತೆಗಿತಾರೆ, ಮದುವೆ ಆಗಿ ಇಷ್ಟು ವರ್ಷ ಆಗಿದೆ ಅಂದರೆ ಪರವಾಗಿಲ್ಲ, ನಿಮಗೆ ನಿಮ್ಮ ಹಸ್ಬೆಂಡ್ ಹತ್ರ ತೆಗೆಸ್ಕೊಳ್ಳಿ, ಅವರಿಗೆ ನಿಮ್ಮ ಹತ್ರ ತೆಗೆಸ್ಕೊಳ್ಳಿ, ಮಕ್ಕಳಿದ್ರೆ ಮಕ್ಕಳ ಕೈಯಲ್ಲಿ ಬೇಕಿದ್ರು ತೆಗೆಸ್ಕೋಬೋದು. ತಕ್ಕೊಂಡು ಅಂದರೆ ಇಲ್ಲಿ ಸಿಂಪಲಾಗಿ ಹೇಳೋದಾದರೆ ಗಲ್ಲುಪ್ಪಿಂದ ತೆಗೆಸ್ಕೊಳ್ಳಿ. ಅದರಿಂದ ನಿಮಗೆ ನೀವೇ ತಗೊಂಡ್ರು ಪರವಾಗಿಲ್ಲ, ಇಲ್ಲ ಇಬ್ರಿಗೆ ನಿಲ್ಸ್ಕೊಂಡ್ಬಿಟ್ಟು ಒಬ್ಬರೇ ಬೇಕಿದ್ರೆ ಹಿಂಗೆ ತೆಗೆದ್ಬಿಟ್ಟು ನಿಮಗೆ ನೀವೇ ಬೇಕಿದ್ರು ಈ ಒಂದು ದೃಷ್ಟಿ ಅನ್ನೋದನ್ನು ಮಾಡಬಹುದು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಯಾವಾಗಲೂ ಕಿರುಕುಳಗಳು ಅನುಭವಿಸ್ಕೊತಾ ಇರ್ತಾರೆ. ಅಂದರೆ ಗಲಾಟೆ, ಚಿಕ್ಕ ಚಿಕ್ಕ ಗಲಾಟೆಗಳು, ಅದು ಸಿಲ್ಲಿ ಅನಿಸ್ಬೋದು, ಅಂಥ ಗಲಾಟೆಗಳು ನಡೀತಾ ಇರ್ತದೆ. ಇವೆಲ್ಲನೂ ಸಹ ನೆಗೆಟಿವ್ ಎನರ್ಜಿಯಿಂದ ನಮ್ಮ ಮೇಲೆ ಬೀಳೋ ಒಂದು ಪ್ರಭಾವಗಳಿವೆಲ್ಲ. ಸೊ ಈ ಟಿಪ್ ತುಂಬ ಯೂಸ್ಫುಲ್ ಆಗುತ್ತೆ. ನೀವು ಬೇರೆ ಯಾವುದೇ ರೀತಿ ದೃಷ್ಟಿಯನ್ನು ಬೇಕಾದರೂ ತೆಗಿಬೋದು, ವಾರಕ್ಕೊಮ್ಮೆ ಅಥವಾ ಅಟ್ಲೀಸ್ಟ್ ಆಗಿಲ್ಲ ಅಂದರೆ ತಿಂಗಳಿಗೊಮ್ಮೆ ಆದರೂ ದೃಷ್ಟಿ ತೆಗೆಸ್ಕೊಳ್ಳಿ ಜೋಡಿಯಾಗಿ. ಇದು ಸಿಲ್ಲಿ ಅಲ್ಲ, ಯಾಕಂದರೆ ಚೆನ್ನಾಗಿರುತ್ತೆ, ನಿಮ್ಮ ಒಂದು ರಿಲೇಷನ್ಶಿಪ್ ಅನ್ನೋದು ಚೆನ್ನಾಗಿರೋಕ್ಕೆ ಈ ಒಂದು ಟಿಪ್ಸ್ ಎಲ್ಲ ಯೂಸ್ ಆಗುತ್ತೆ. ಯಾಕಂದರೆ ಆವಾಗ ಹೇಳಿರೋ ಒಂದು ಅಂದರೆ ಹಳೆ ಕಾಲದಲ್ಲಿ ನೋಡಿರ್ಬೋದು ನೀವು, ಮದುವೆ ಆದ ತಕ್ಷಣ ಅವರಿಗೆ ಎಲ್ಲಿ ಇಬ್ಬರು ಜೋಡಿಯಾಗಿ ಹೋಗಿ ಬಂದರೂ ಮನೆ ಹೊಸ್ಲಿಗೆ ಬರೋಷ್ಟಕ್ಕೆ ದೃಷ್ಟಿ ತೆಗಿತಾಯಿದ್ರು ಅಲ್ವಾ? ಈಗ ನಾವು ಅದು ತಗ್ಗು ತೆಗಿಬೇಕು, ಮಾಡ್ಕೊಬೇಕು ಅಂದರೆ ಮನೆಯಲ್ಲಿ ಹಿರಿಯರು ಇರಬೇಕು, ಅವ್ರು ತೆಗಿಬೇಕು. ಅವ್ರ ಹತ್ರನೂ ನಮಗೆ ಕಮ್ಯುನಿಕೇಷನ್ ಕಮ್ಮಿ, ಅವರು ಇವೆಲ್ಲ ಈಗ ಮಾಡೋದಿಲ್ಲ ಅಂದರೆ ನಿಮಗೆ ನೀವೇ ಬೇಕಿದ್ರೂ ಮಾಡ್ಕೋಬೋದು. ಗಲ್ಲುಪ್ಪು, ಒಣಮೆಣಸಿನ್ಕಾಯಿ ಮತ್ತು ಸಾಸಿವೆ ಸಾಸಿವೆ ಈ ಮೂರನ್ನು ತಗೊಂಡು ಇಳಿ ತೆಗೆದು ಬೇಕಾದರೂ ಮೂರು ದನಿಗೆ ಎಸೆದ್ಬಿಡಿ. ಇಲ್ಲ ಅವೇನೂ ಆಗಿಲ್ಲ ಅಂದರೆ ಗಲ್ಲುಪ್ಪು ತಗೊಂಡು ಇಳಿ ತೆಗೆದ್ಬಿಟ್ಟು ಶಿಂಕಿಗೆ ಹಾಕ್ಬಿಡಿ, ಅಥವಾ ನೀರು ಹಾಕ್ಬಿಡಿ ಆಚೆ ಕಡೆ ಹಾಕ್ಬಿಟ್ಟು, ಅಥವಾ ಯಾರು ತುಳಿದಿರೋ ಅಂಥ ಜಾಗಕ್ಕೆ ಹಾಕ್ಬಿಡಿ. ಸಾಲ್ಟನ್ನ ಆಚೆ ಕಡೆ ಹಾಕೋದಾದಷ್ಟು ಅವಾಯ್ಡ್ ಮಾಡಿ ನೀರಿಗೆ ಟ್ಯಾಪಿಗೆ ಹಾಕ್ಬಿಡಿ, ಶಿಂಕಿಗೆ ಹಾಕ್ಬಿಟ್ಟು ಟ್ಯಾಪ್ ತಿರುಗಿಸ್ಬಿಡಿ. ಈ ರೀತಿ ಮಾಡ್ಕೋಬೋದು. ಅವ್ರಿಗೆ ಅವರು ಮಾಡಿದ್ರೆ ಅವ್ರಿಗಿರೋ ನೆಗೆಟಿವ್ ಎನರ್ಜಿ ಹೋಗುತ್ತೆ. ಇಬ್ಬರು ಜೋಡಿಯಾಗಿ ನಿಂತ್ಕೊಂಡು ಮಾಡಿದ್ರೆ ನಿಮ್ಮ ಒಂದು ಜೋಡಿ ಮೇಲೆ ಬಿದ್ದಿರೋ ನೆಗೆಟಿವ್ ಎನರ್ಜಿ ಅನ್ನೋದು ಅವಾಯ್ಡ್ ಆಗುತ್ತೆ. ಸೊ ಈ ರೀತಿ ಮಾಡಿ ನೋಡಿ, ಚೆನ್ನಾಗಿರುತ್ತೆ, ಒಳ್ಳೆ ರಿಸಲ್ಟ್ ಚೆನ್ನಾಗಿರುತ್ತೆ, ನಿಮ್ಮ ಒಂದು ರಿಲೇಷನ್ಶಿಪ್ ಅನ್ನೋದು ಚೆನ್ನಾಗಿರ್ತದೆ. ಹೊರಗಡೆ ಹೋಗಿ ಬಂದಾಗ ನಿಮಗೆ ಒಂಥರ ತಲೆ ಸುತ್ತಂಗೆ ಆಗೋದು, ಅವ್ರ ಕಣ್ಣು ಇವ್ರ ಕಣ್ಣು ನಮ್ಮ ಮೇಲೆ ಬಿದ್ದಿದೆ ಅನ್ನೋದು, ಅಪ್ಪ ಅಲ್ಲಿ ಮೊನ್ನೆ ಮದುವೆಗೆ ರೆಡಿಯಾಗಿ ಹೋಗಿದ್ದೆ, ಬಂದಮೇಲೆ ನನಗೆ ಹಿಂಗಾಗೋಯ್ತು, ನಾವಿಬ್ಬರು ಪಕ್ಕ ಪಕ್ಕದಲ್ಲೇ ಕೂತ್ಕೊಂಡು ಊಟ ಮಾಡ್ತಿದ್ದು ನೋಡಿ ನಮ್ಗೆ ದಿಷ್ಟಿ ಆಗೋಯ್ತು, ನಾವೆಲ್ಲೋದ್ರೂ ನಾವಿಬ್ಬರೂ ಹೋಗ್ತೀವಿ ಅಂತ ಜನಗಳೆಲ್ಲ ಈಗಾಡ್ಸ್ಕೊತಾರೆ, ಅವ್ರವ್ರ ಗಂಡ ಅವ್ರ ಜೊತೆ ಓಡಾಡ್ತಿಲ್ಲ ಅಂತ ಅವರು ನೊಂದ್ಕೊತಾರೆ, ನೋಡಪ್ಪ ಹೆಂಡತಿ ಗಂಡನ್ನ ಸರಿಗೆ ಗಂಟಾಕೊಂಡಿದ್ದಾಳೆ ಅನ್ನೋ ಮಾತುಗಳು ಬರ್ತಾ ಇದೆ. ಇವೆಲ್ಲ ನಾವು ಹೊಂದಾಣಿಕೆ ಚೆನ್ನಾಗಿದ್ದೀವಿ, ಆದರೆ ನಮಗೆ ಜನಗಳು ಕಣ್ಣು ಬೀಳ್ತಾ ಇರೋ ರೀತಿ ನಮಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಇದರಿಂದ ಹೊರಗೆ ಬರೋದು ಹೇಗೆ ಅಂತ ಕೊರಗೋರ್ಗೆಲ್ಲ ಈ ಟಿಪ್ಸ್ ಯೂಸ್ ಆಗುತ್ತೆ. ಯಾಕೆಂದರೆ ಆ ರೀತಿ ನೋಡಿ ಕೊರಗ್ತಾ ಇರೋರ್ಗೂ ಸಹ ಈ ಒಂದು ದೃಷ್ಟಿ ಪ್ರಭಾವನೇ ಆಗಿರುತ್ತೆ. ಅದು ಜಾಸ್ತಿ ಮಟ್ಟಿಗಾಗಿ ಅವರು ಈಗ ಒಂದು ಕಡೆ ಹೋಗ್ಬೇಕಂದ್ರೆ ನೀನು ಮಾತ್ರ ಓಡ್ ಬಾ ಅಂತಾರೆ, ಅವರು ಬರೋದಿಲ್ಲ, ಅಥವಾ ಅವ್ರು ಮಾತ್ರ ಹೋಗ್ತಾರೆ, ನಿಮ್ಮನ್ನು ಕರ್ಕೊಂಡು ಹೋಗಲ್ಲ. ಇಂಥವೆಲ್ಲ ನಿಮ್ಮ ಪೇರ್ ಮೇಲೆ ಬಿದ್ದಿರೋ ಒಂದು ನೆಗೆಟಿವ್ ಪ್ರಭಾವ. ಸೊ ಇದನ್ನೆಲ್ಲ ನೀವು ಕಳ್ಕೋಬೇಕು ಅಂದರೆ ಈ ದೃಷ್ಟಿ ಪ್ರಭಾವವನ್ನು ವಾರಕ್ಕೊಮ್ಮೆ ಆದರೂ ಟ್ರೈ ಮಾಡಿ. ಈ ಟಿಪ್ಪು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ರೀತಿ ಮಾಡ್ಕೊಂಡು ಬರ್ತಾ ಇದ್ದರೆ ನಿಮಗೆ ಚೇಂಜಸ್ ಅನ್ನೋದು ಕಾಣುತ್ತೆ. Thank you, thank you for watching.